ಯಾರೋ ಬೋಳಿ ಮಗ ಹೇಳ್ದ, ನಂತರ ಇರೋರು ನನ್ನ ಅಡ್ಡಗ ಬಂಡೋರಂತ. ಅದಕ್ಕೆ ಅವ್ನ್ ಕೈ ಕಾಲ್ ಮುರಿಯಾಕ್ ಹೋಗ್ತೈತೀನಿ.
ಗೆಳೆಯರೇ, ಅವನಕ್ಕಂ ಬೋಳಿ ಮಗ ಸಿಕ್ಬಿಟ್ರೆ ಅವನ್ ರಕ್ತ ಕುಡಿತೀನಿ.
ಅವನ್ ಬಾಯಿ ನೋಡಿದ್ರೆ ಲೌಡೆ ಅಂಗಡಿ ತೆರೆದಿರೋ ಆಗಿರುತ್ತೆ. ಇಂಥ ಗಾಂಡ್ಗಳ ಜೊತೆ ಮಾತಾಡ್ಬೇಕಂದ್ರೆ ನಂತ ಹ್ಯಾಂಡ್ಸಮ್ ಕೋತಿಗೆ ಆಗೋದು. ಲೈ ಗಾಂಡು, ಬೇಗ ಒಂದ್ ಕಪ್ ಟೀ ಕೊಡೋ ಜಾಂಟ್ ಬೋಸುಡಿ. ಲೈ ಲೌಡೆ, ಎಷ್ಟೋ ನಿನಗ ಕೊಬ್ಬು, ಸಕ್ಕರೆ ಬದ್ಲು ಉಪ್ಪಾಕಿಡ್ಯಾ ಮಗ್ನೆ. ಇನ್ನೊಂದ್ಸಲಿ ಈ ತರ ಜನರಿಗೆ ಮೋಸ ಮಾಡಿದ್ರೆ ಹುತಾಕ್ಬಿಡ್ತೇನೆ. ಪ್ರಪಂಚದಲ್ಲಿ ಯಾರು ಸರಿಯಲ್ಲ. ಎಲ್ಲಿ ಆ ಬೋಳಿ ಮಗ ಇನ್ನ ನಂಗೆ ಸಿಕ್ಕಿಲ್ಲ. ಮೋಸ್ಟ್ಲಿ ಅವನ್ ಮಗನೇ ಅಲ್ಲ. ಯಾರಪ್ಪ ನೀನು? ನಂತರ ಇಡಿಯ ಗಾಂಡ್ ತಿಕ್ಕೋಬಾ. ಹಾ, ಯಾಕೋ ಇಲ್ಲಿ ಹೋರಾಡ್ತೀಯಾ? ಲೈ ಗಾಂಡು, ನಾನ್ ಒರಿಜಿನಲ್.
ಕಾಡ್ನಲ್ಲಿ ಒಂದೇ ಸಿಂಹ ಇರಬೇಕು.